Welcome to Siddhashree G K channel. ಈ ಒಂದು ತರಗತಿಯಲ್ಲಿ ನಾವು ಪಿಯಾಜೆ ಸೂಚಿಸುವ ಬೌದ್ಧಿಕ ವಿಕಾಸದ ಹಂತಗಳ ಕುರಿತು ಚರ್ಚಿಸೋಣ. ಹಿಂದಿನ ತರಗತಿಯಲ್ಲಿ ನಾವು ಈ ಒಂದು ಅಂತಂದರೆ ಯಾವ ರೀತಿಯಾಗಿ ಬೌದ್ಧಿಕ ವಿಕಾಸವು ಆಗ್ತದ ಮತ್ತು ಅದರ ಹಂತಗಳ ಕುರಿತು ನಾವು ಹಿಂದಿನ ತರಗತಿಯಲ್ಲಿ ನೋಡಿದ್ದೇವೆ. ಅಂತಂದರೆ ಬೌದ್ಧಿಕ ಪರಿಕಲ್ಪನೆಗಳು ಪರಿಕಲ್ಪನೆಯಿಂದ ಸ್ಟಾರ್ಟ್ ಆಗಿ ಸ್ಕೀಮಾ ಮತ್ತು ಹೊಂದಾಣಿಕೆ ಮೂಲಕ ಅದೇನಾಗ್ತದ ಹೋಗ್ತದಂತಲೇ ಹೇಳ್ಬೋದು. ಸೊ ಇಲ್ಲಿ ಎಷ್ಟು ಹಂತಗಳವ ಪಿಯಾಜೆ ಸೂಚಿಸುವುದಂದರೆ ನಾಲ್ಕು ಹಂತಗಳನ್ನು ನಾವು ನೋಡಬಹುದು. ಮೊದಲನೇದಾಗಿ ಸಂವೇದನಾಗತಿ ಹಂತ, ಅಂದರೆ ಇದು ಹುಟ್ಟಿನ ಇದ್ರ ಮೇಲೆ ಭಾಳಷ್ಟು ಅಥವಾ ತ್ರೀ ಮಾರ್ಕ್ಸ್ ಭಾಳಷ್ಟು ಕ್ವಶನ್ಸ್ ಈ ಒಂದು ಎಲ್ಲ ಒಂದು ಲಾಂಗ್ ಸಬ್ಜೆಕ್ಟ್ನಲ್ಲೂ ಈ ಕ್ವಶನ್ಸ್ ಬರ್ತಾವಂತಲೇ ಹೇಳ್ಬೋದು. ಸಂವೇದನಾಗತಿ ಹಂತ ಹುಟ್ಟಿನಿಂದ ಎರಡು ವರ್ಷದವರೆಗೆ ಇದೇ ಇರ್ತದ. ಸೆಕೆಂಡ್ ಎರಡನೇ ಹಂತ ಬಂದು ಕಾರ್ಯಪೂರ್ವ, ಇದು ಇದು ಎರಡು ವರ್ಷದಿಂದ ಆಗಬೇಕು, ಸಾರಿ ಎರಡು ವರ್ಷದಿಂದ ಏಳು ವರ್ಷದವರೆಗೆ ನಡೀತದೆ. ಸೊ ಯಾವುದು ಕಾರ್ಯಪೂರ್ವ, ಇಲ್ಲಿ ಟೂ ಟು ಸೆವೆನ್ ಆಗಬೇಕು. ನೆಕ್ಸ್ಟ್ ಬಂದು ಮೂರ್ತ ಕಾರ್ಯ ಹಂತ ಏಳರಿಂದ ಹನ್ನೊಂದು ವರ್ಷ. ಕೊನೆಯ ಹಂತ ಅಂದರೆ ಔಪಚಾರಿಕ ಕಾರ್ಯಗಳ ಹಂತ ಏಳು ವರ್ಷಗಳ ಏಳು ವರ್ಷ ಅಲ್ಲ, ಇಲ್ಲಿ ಮಿಸ್ ಹನ್ನೊಂದು ವರ್ಷಗಳ ಮೇಲ್ಪಟ್ಟು ನಡೀತದಂತಲೇ ಹೇಳಬಹುದು. ಸೊ ಪಿಯಾಜೆಯವರು ಎಷ್ಟು ಬೌದ್ಧಿಕ ವಿಕಾಸ ಸೂಚಿಸಿದ್ದಾರೆ? ನಾಲ್ಕು. ಸೊ ಇವು ಏನು ಮಾಡ್ತಾರೆ ಎಕ್ಸಾಮ್ನಲ್ಲಿ ಅಂದರೆ ಈ ನಾಲ್ಕು ಹಂತಗಳನ್ನು ಹಿಂದೆ ಮುಂದೆ ಆಗಿ ಸಹ ಎಕ್ಸಾಮ್ನಲ್ಲಿ ಕೇಳ್ತಾರಂತಲೇ ಹೇಳ್ಬೋದು. ಮೊದಲನೇದಾಗಿ ಸಂವೇದನಾಗಂತ ಹಂತ ಝೀರೋ ಟು ಅಂದರೆ ಹುಟ್ಟಿನಿಂದ ಎರಡು ವರ್ಷ, ಕಾರ್ಯಪೂರ್ವ ಟೂ ಟು ಸೆವೆನ್ ಅಂತ ಅರ್ಥ, ಮೂರ್ತ ಕಾರ್ಯಗಳ ಸೆವೆನ್ ಟು ಲೆವೆನ್, ಔಪಚಾರಿಕ ಏಳು ವರ್ಷಗಳ ಮೇಲ್ಪಟ್ಟು. ಈಗ ಮೊದಲನೇ ಹಂತ ಬಂದು ಸಂವೇದನಾಗತಿ ಹಂತ. ಸೊ ಇದಕ್ಕೆ ಇಂಗ್ಲೀಷ್ನಲ್ಲಿ ಏನಂತೀವಿ ಅಂದರೆ ಸೆನ್ಸರಿ ಮೋಟಾರ್ ಪೀರಿಯಡ್ ಅಂತೇಳಿ ಕರಿತೀವಿ. ಸೊ ಇದು ಬಂದುಬಿಟ್ಟು ಹುಟ್ಟಿನಿಂದ ಎರಡು ವರ್ಷಗಳವರೆಗೆ ಇರ್ತದಂತಲೇ ಹೇಳ್ಬೋದು. ಸೊ ಇಲ್ಲಿ ಏನೇನಾಗ್ತದ ಮಗುವಿನಲ್ಲಿ ಬದಲಾವಣೆ ನೋಡಂಬರ್ರಿ. ಇಲ್ಲಿ ಮೊದಲನೇದಾಗಿ ಮಗುವಿನ ಇಂದ್ರಿಯ ಸಂವೇದನೆಗಳು ಮತ್ತು ಗತಿಶೀಲನ ಚಟುವಟಿಕೆಗಳ ನಡುವೆ ಅನ್ಯೋನ್ಯ ಕ್ರಿಯೆಯನ್ನು ಗುರುತಿಸಿ ಪಿಯಾಜೆ ಅವರು ಎರಡು ವರ್ಷಗಳ ಸಂವೇದನಾಗತಿ ಹಂತ ಎಂದು ಕರೆದಿದ್ದಾರೆ. ಅಂದರೆ ಈ ಒಂದು ಹಂತದಲ್ಲಿ ಮಗುವಿನ ಸಂವೇದನೆಗಳು, ಇಂದ್ರಿಯ ಮತ್ತು ಚಟುವಟಿಕೆ ಅಂದರೆ ಚಟುವಟಿಕೆಗಳ ಮೂಲಕ ಇಲ್ಲಿ ಏನು ಮಾಡ್ತದೆ ಮಗು ತನ್ನ ಎರಡು ವರ್ಷವನ್ನು ಕಳೀತದಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ವಸ್ತುಗಳು ತನ್ನಿಂದ ಪ್ರತ್ಯೇಕವಾಗಿ ಇರುವಂಥವು ಎಂಬ ಅರಿವು ಇಲ್ಲಿ ಏನು ಮಾಡ್ತದೆ ಅಂತಂದರೆ ಈ ಒಂದು ಮಗುವಿಗೆ ಮೂಡ್ತದೆ. ಅಂದರೆ ಫಸ್ಟಿಗೆ ಏನು ಮಾಡಬೇಕು, ಮಕ್ಕಳಿಗೆ ಒಂದು ಯಾವುದೇ ಒಂದು ಗೊಂಬೆಯನ್ನು ಎದುರಿಟ್ಟಾಗ ಮಗು ಏನು ಮಾಡ್ತದೆ, ಅದು ಗೊಂಬೆಯನ್ನು ತೊಗೊಂಡು ಆಡ್ತದೆ. ಸೊ ಒಂದು ಕೆಲವೊಂದು ಸರಿ ನಾವು ಅದು ಗೊಂಬೆಯನ್ನು ಎಲ್ಲಾದರೂ ಬಚ್ಚಿಟ್ಟಾಗ ಅದು ಏನು ಮಾಡ್ತದೆ ಅಂತಂದರೆ ಅವ್ರಿಗೆ ಅವ್ರಿಗೆ ಇನ್ನೂ ಅದು ಅರಿವಿರಂಗಿಲ್ಲ, ಎಲ್ಲೋ ಮುಚ್ಚಿಟ್ಟಿದ್ದಾರೆ ಅಂತೇಳಿ. ಅದು ತನ್ನಿಂದ ಪ್ರತ್ಯೇಕ ಎಂಬ ಅರಿವು ಎಲ್ಲಿ ಮೂಡ್ತದೆ ಅಂತಂದರೆ ಈ ಒಂದು ಸಂವೇದನಾ ಗತಿ ಹಂತದಲ್ಲಿ. ಮತ್ತು ವಸ್ತುಗಳು ಇಲ್ಲಿ ಶಾಶ್ವತವಾಗಿರ್ತವೆಂಬುದು ಸಹ ಇಲ್ಲಿ ಮಗು ಏನು ಮಾಡ್ತದೆ ಬೆಳೆಸಿಕೊಳ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ವಸ್ತುಗಳು ಕಣ್ಣಿಗೆ ಗೋಚರಿಸದೇ ಇದ್ದರೂ ಕೂಡ ಅವುಗಳ ಅಸ್ತಿತ್ವ ಮುಂದುವರಿಯುತ್ತದೆ ಎಂಬ ಅರಿವು ಮೂಡುತ್ತದೆ. ಸೊ ಈ ಒಂದು ಥರ್ಡ್ ಪಾಯಿಂಟ್ ಮ್ಯಾಗ ಎಕ್ಸಾಮ್ನಲ್ಲಿ ಕ್ವಶನ್ಸ್ ಬಂದಾವ. ಮಗುವಿನ ಅಸ್ತಿತ್ವ ಎಲ್ಲಿ ಕಂಡುಬರ್ತದೆ ಈ ಒಂದು ಪಿಯಾಜೆಯವರ ಯಾವ ಹಂತದಲ್ಲಿ ಎಂದರೆ ಅದೇ ಸಂವೇದನಾಗತಿ ಹಂತ.
ನೆಕ್ಸ್ಟ್ ಬಂದ್ಬಿಟ್ಟು ವಸ್ತು ಅಥವಾ ಇತರೆ ವಸ್ತುಗಳನ್ನು ಸಂಬಂಧ ಹೊಂದಿದೆ ಎಂಬ ಪರಿಕಲ್ಪನೆ ಸಹ ಯಾವೊಂದು ಹಂತದಲ್ಲಿ ಇರ್ತದಂದರೆ ಈ ಒಂದು ಸಂವೇದನಾಗತಿ ಹಂತದಲ್ಲಿನೇ ಇರ್ತದಂತಲೇ ಹೇಳ್ಬೋದು. ತನ್ನ ದೇಹ ಹಾಗೂ ಇತರ ಕ್ರಿಯೆಗಳ ನಡುವಿನ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳುತ್ತಾ ಪ್ರತಿಯೊಂದು ಕ್ರಿಯೆಗೂ ಒಂದು ಕಾರಣವಿರುತ್ತದೆ ಎಂಬ ಪರಿಕಲ್ಪನೆ ಮಗು ಏನು ಮಾಡ್ತದೆ ಇಲ್ಲಿ ಬೆಳೆಸ್ಕೊಳ್ತದಂತ ಹೇಳ್ಬೋದು. ಸೆಕೆಂಡ್ ಬಂದ್ಬಿಟ್ಟು ಕಾರ್ಯಪೂರ್ವ ಹಂತ, ಪ್ರೀ ಆಪರೇಷನಲ್ ಪೀರಿಯಡ್. ಇಲ್ಲಿ ಹನ್ ಪಿಯಾಜೆಯವರ ಮೊದಲ ಹಂತ, ಎರಡನೇ, ಮೂರನೇ, ನಾಲ್ಕನೇ ಈ ರೀತಿಯಾಗೂ ಸಹ ಎಕ್ಸಾಮ್ಸ್ನಲ್ಲಿ ಬರ್ಬೋದು. ಎರಡನೇ ಹಂತ ಬಂದ್ಬಿಟ್ಟು ಕಾರ್ಯಪೂರ್ವ ಹಂತ, ಎರಡರಿಂದ ಏಳು ವರ್ಷದವರೆಗೆ ಇರ್ತದ. ಈ ಹಂತದಲ್ಲಿ ಮಗು ಏನು ಮಾಡ್ತದೆ ಅಂತಂದರೆ ಭಾಷೆಯನ್ನು ಬಳಸುತ್ತಾನೆ. ಮತ್ತೇನು ಮಾಡ್ತಾನೆ ಇಲ್ಲಿ ಮಗು ಪದ ಅಥವಾ ಬಿಂಬಗಳಿಂದ ಪ್ರತಿಸುತ್ತಾನೆ. ಅಂದರೆ ಪದಗಳನ್ನು ಬಳಕೆ ಮಾಡ್ತಾನೆ ಅಂತೇಳಿ ಹೇಳಿ ಭಾಷೆ ಕಲಿತಾನೆ, ಭಾಷೆಯ ಜೊತೆ ಜೊತೆಯಲ್ಲಿ ಪದ ಮತ್ತು ಬಿಂಬಗಳ ಬಗ್ಗೆ ಪ್ರತಿನಿಧಿಸ್ತಾನಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಹೆಚ್ಚಾಗಿ ಮಗು ಮಗು ಏನಿರ್ತದೆ ಅಂತಂದರೆ ಮಗುವಿನಲ್ಲಿ ಇಲ್ಲಿ ಅಹಂ ಅಂತ ಅಹಂ ಎಂಬ ಒಂದು ಕೇಂದ್ರಿತ ಪ್ರವೃತ್ತಿ ಕಂಡು ಬರ್ತದೆ ಹೆಚ್ಚಾಗಿ. ನೆಕ್ಸ್ಟ್ ಬಂದ್ಬಿಟ್ಟು ಮತ್ತು ಜಗತ್ತು ಇರುವುದು ತನಗಾಗಿ ಎಂದು ಈ ಒಂದು ಹಂತದಲ್ಲಿ ಭಾವಿಸುತ್ತಾನೆ. ಇತರರ ದೃಷ್ಟಿಕೋನಗಳಿಗೆ ಮನ್ನಣೆ ನೀಡುವುದಿಲ್ಲ. ನಾನೇ ಮೇಲೆಂಬ ಒಂದು ಅಹಂ ಇಲ್ಲಿ ಏನಿರ್ತದೆ ಮಗುವಿಗಿರ್ತದೆ. ಯಾವ ಒಂದು ವರ್ಷದಲ್ಲಿ, ಎರಡರಿಂದ ಏಳು ವರ್ಷದಲ್ಲಿ ಅಂತ ಹೇಳ್ಬೋದು. ನೆಕ್ಸ್ಟು ಇಲ್ಲಿ ಮಗು ತನ್ನ ಪೋಷಕರಿಂದ ಅನುಕರಣೆ ಸಹ ಕಲಿಯುತ್ತದೆ. ಅನುಕರಣೆ ಯಾವ ಹಂತದಲ್ಲಿ ನಡೆಯುತ್ತದೆ? ಎರಡರಿಂದ ಏಳು ವರ್ಷ, ಅದು ಪಿಯಾಜೆಯವರ ಎರಡನೇ ಹಂತವಾದ ಕಾರ್ಯಪೂರ್ವ. ನೆಕ್ಸ್ಟ್ ಸ್ಥಾಯಿತ್ವದ ಪರಿಕಲ್ಪನೆಗಳು ಇಲ್ಲಿ ವಿಕಾಸ ತೊಡಗುತ್ತವೆ. ಅಂದರೆ ಸ್ಥಾಯಿತ್ವ ಅಂದರೆ ಇವು ಸಂಖ್ಯೆಗಳು, ತೂಕ, ಗಾತ್ರದ ಬಗ್ಗೆ ಇಲ್ಲಿ ಇನ್ನೂ ವಿಕಾಸ ಆಗ್ತವೆ ಹೊರತು ಸಂಪೂರ್ಣ ಆಗಂಗಿಲ್ಲ, ಜಸ್ಟ್ ವಿಕಾಸ ತೊಡಗುತ್ತವೆ ಅಂತ ಹೇಳ್ಬೋದು. ಥರ್ಡ್ ಬಂದ್ಬಿಟ್ಟು ಮೂರ್ತ ಕಾರ್ಯಗಳ ಹಂತ, ಅಂದರೆ ಇಂಗ್ಲೀಷ್ನಲ್ಲಿ ಕಾನ್ಕ್ರೀಟ್ ಆಪ್ರೇಷನಲ್ ಪೀರಿಯಡ್. ಇದು ಸೆವೆನ್ನರಿಂದ ಹನ್ನೊಂದು ವರ್ಷದವರೆಗೆ ಮಕ್ಕಳಲ್ಲಿ ನಡೆಯುತ್ತದೆ. ನೆಕ್ಸ್ಟ್ ಈ ಒಂದು ಹಂತದ ಮಗುವಿನಲ್ಲಿ ತಾರ್ಕಿಕ ಆಲೋಚನೆ ಸಾಮರ್ಥ್ಯ ಮೂಡ್ತದಂತಲೇ ಹೇಳ್ಬೋದು. ಬಟ್ ಇಲ್ಲಿ ಬರೀ ಮೂಡ್ತದ, ಆಲೋಚನೆ ಮಾಡೋದು ಸಂಪೂರ್ಣವಾಗಿ ಕೊನೆಯ ಹಂತದಲ್ಲಿ ಆಗ್ತದಂತ ಹೇಳ್ಬೋದು. ಎಕ್ಸಾಮ್ನಲ್ಲಿ ಇದ್ರ ಮೇಲೆ ಸಹ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ ಬಂದವು. ನೆಕ್ಸ್ಟು ಸ್ಥಾಯಿತ್ವದ ಪರಿಕಲ್ಪನೆಗಳಾದ ಸಂಖ್ಯೆ ಸ್ಥಾಯಿತ್ವ, ದ್ರವ್ಯರಾಶಿ ಮತ್ತು ತೂಕ ಸ್ಥಾಯಿತ್ವದ ಪರಿಕಲ್ಪನೆಗಳು ರೂಪುಗೊಳ್ಳುತ್ತವೆ. ಇವು ಸ್ವಲ್ಪ ಸ್ವಲ್ಪ ಎಲ್ಲಿ ಹನ್ ಮೂಡ್ತಿ ಮೂಡಿರ್ತವಂದರೆ ಕಾರ್ಯಪ ಕಾರ್ಯಪೂರ್ವದಲ್ಲಿಯೇ, ಬಟ್ ಇವು ಸಂಪೂರ್ಣವಾಗಿ ನೆಲೆಗೊಳ್ಳುವುದು ಈ ಒಂದು ಮೂರ್ತ ಕಾರ್ಯಗಳ ಹಂತದಲ್ಲಿ. ನೆಕ್ಸ್ಟು ವಸ್ತುಗಳನ್ನು ಜೋಡಿಸುವ ಮತ್ತು ವರ್ಗೀಕರಿಸುವ ಸಾಮರ್ಥ್ಯ ಬೆಳವಣಿಗೆ ಆಗ್ತದೆ. ಸೊ ಇದು ಭಾಳಷ್ಟು ಸಾರಿ ಕೇಳ್ಯಾರ. ಸೊ ಮಕ್ಕಳು ವಸ್ತುಗಳನ್ನು ಜೋಡೀಕರಿಸುವುದು, ವರ್ಗೀಕರಿಸುವುದು ಬೆಳವಣಿಗೆ ಎಲ್ಲ ಆಗ್ತದೆ ಅಂತಂದರೆ ಮೂರ್ತ ಕಾರ್ಯಗಳ ಹಂತದಲ್ಲಿ. ಮತ್ತು ಕಲಿಕಾ ಸಾಮರ್ಥ್ಯ, ಜ್ಞಾಪಕ ಶಕ್ತಿ ಮತ್ತು ಭಾಷಾ ಸಾಮರ್ಥ್ಯ ಅಭಿವೃದ್ಧಿ ಸಹ ಇಲ್ಲಿ ಒಂದು ಹಂತದಲ್ಲಿ ಹೊಂದದ. ಕೂಡುವುದು, ಕಳೆಯುವುದು, ಭಾಗಿಸುವುದು ಮುಂತಾದ ಜ್ಞಾನಾತ್ಮಕ ಕ್ರಿಯೆಗಳ ಬಳಕೆಯ ಸಾಮರ್ಥ್ಯ ಸಹ ಇಲ್ಲಿ ಆಗ್ತದಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಕೊನೆಯ ಹಂತ ಔಪಚಾರಿಕ ಕಾರ್ಯಗಳ ಹಂತ.
ಹನ್ನೊಂದು ವರ್ಷಗಳ ಮೇಲ್ಪಟ್ಟು, ಅಂದರೆ ಇದಕ್ಕೆ ಫಾರ್ಮ್ಯಾಲಿಟಿ ಆಪರೇಷನಲ್ ಪೀರಿಯಡ್ ಅಂತ ಕರೀತಾರೆ. ಸೊ ಈ ಹಂತದಲ್ಲಿ ಮಗುವಿನಲ್ಲಿ ಸಮ್ ಅಮೂರ್ತ ಚಿಂತನ ಸಾಮರ್ಥ್ಯ ಬೆಳೀತದೆ. ಸೊ ಟಿ ಇ ಟಿಯಲ್ಲಿ ಹಲವಾರು ಬಾರಿ ಈ ಹಂತದ ಮೇಲೂ ಮತ್ತು ಎರ ಮೂರನೇ ಹಂತದ ಮೇಲೆ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ ಬಂದವ. ಈ ಒಂದು ಹಂತದಲ್ಲಿ ಅಮೂರ್ತ ಚಿಂತನ ಸಾಮರ್ಥ್ಯ ಬೆಳೀತದ ಮತ್ತು ಸಮಸ್ಯೆಗಳನ್ನು ಪರಿಹಾರ ಮಾಡುವ ಸಾಮರ್ಥ್ಯ ಬೆಳೀತದ ಮತ್ತು ಪ್ರಯೋಗ ಮಾಡುವ ಸಾಮರ್ಥ್ಯ ಬೆಳೀತದ ಮತ್ತು ಅನುಗಮನ ನಿಗಮನಾತ್ಮಕ ಸಾಮರ್ಥ್ಯ ಸಾಮರ್ಥ್ಯ ಮತ್ತು ತಾರ್ಕಿಕ ಹೇಳಿಕೆಗಳನ್ನು ಬಿಡಿ ಬಿಡಿಸುವ ಸಾಮರ್ಥ್ಯ ಬೆಳೀತದೆ. ಸೊ ಎಕ್ಸಾಮ್ಸ್ನಲ್ಲಿ ಇದ್ರ ಮೇಲೆ ಕ್ವಶನ್ಸ್ ಕೇಳ್ಯಾರ, ಇದ್ರ ಮೇಲೆ ಸಹ ಕೇಳ್ಯಾರ. ಸೊ ಹಾಗಾಗಿ ಇದು ಬಹಳಷ್ಟು ಇಂಪಾರ್ಟೆಂಟ್. ಇಲ್ಲಿ ಅಮೂರ್ತ ಚಿಂತನೆ, ಪರಿ ಸಮಸ್ಯೆ ಪರಿಹಾರ, ಪ್ರಯೋಗಗಳನ್ನು ಮಾಡೋದು, ಅನುಗಮನ ಮತ್ತು ನಿಗಮನಾತ್ಮಕ ಚಿಂತನ ಸಾಮರ್ಥ್ಯ ಕೂಡ ಇಲ್ಲಿ ಬೆಳೀತದಂತಲೇ ಹೇಳ್ಬೋದು ಕೊನೆಯ ಹಂತದಲ್ಲಿ. ನೆಕ್ಸ್ಟ್ ಕೊನೆಯದಾಗಿ ಈ ಒಂದು ಪಿಯಾಜೆಯವರ ಬೌದ್ಧಿಕ ವಿಕಾಸದ ಶೈಕ್ಷಣಿಕ ಮಹತ್ವ ಏನಂತ ನೋಡಂಬರ್ರಿ. ಸೊ ಕ್ರಮಬದ್ಧವಾದ ಹಾಗೂ ಕ್ರಮಾನುಗತ ಹಂತದಲ್ಲಿ ಕಲಿಯುವವನ ಜ್ಞಾನಾತ್ಮಕ ವಿಕಾಸವಾಗುತ್ತದೆ. ಆದ್ದರಿಂದ ಬೋಧನಾ ಕಾರ್ಯಕ್ರಮಗಳನ್ನು ಕ್ರಮಬದ್ಧವಾಗಿ ಜೋಡಿಸಬೇಕು. ಇಲ್ಲಿ ಈ ಒಂದು ಪಿಯಾಜೆ ಅವರು ಬೌದ್ಧಿಕ ವಿಕಾಸದಲ್ಲಿ ನಾಲ್ಕು ಹಂತಗಳನ್ನು ಜೋ ಸೂಚಿಸಿ ಸೂಚನೆ ಮಾಡ್ತಾರಲ್ಲ, ಆ ಹಂತದಿಂದ ಅಂದರೆ ಕ್ರಮಾನುಗತ ಕಲಿಕೆಯಿಂದ ನಮ್ಮ ಬಹು ಜ್ಞಾನಾತ್ಮಕ ವಿಕಾಸ ಏನಾಗ್ತದೆ ಅಂತಂದರೆ ಹೆಚ್ಚಿಗೆ ಆಗ್ತದಂತಲೇ ಹೇಳ್ಯಾರ. ನೆಕ್ಸ್ಟ್ ಬಂದು ಪಿಯಾಜೆ ಅವರು ಬೌದ್ಧಿಕ ವಿಕಾಸ ಸಿದ್ಧಾಂತ ಸಂಶೋಧನಾ ಕಲಿಕೆ ಮತ್ತು ಕಾರ್ಯಕ್ರಮ ಅನ್ವಯ ಕಲಿಕೆ ವಿಧಾನಗಳಿಗೆ ತಾತ್ವಿಕ ಹಿನ್ನೆಲೆ ಸಹ ಇದು ಒದಗಿಸಿ ಕೊಡ್ತದೆ. ನೆಕ್ಸ್ಟ್ ಬಂದು ಪಿಯಾಜೆ ಅವರು ವಿದ್ಯಾರ್ಥಿಯು ತನ್ನ ಸಮಯ ಸಮಯ ವಯಸ್ ವಯಸ್ಕರೊಡನೆ ಅಂತರ್ಕ್ರಿಯೆ ಮೂಲಕ ಕಲಿಯುವುದಕ್ಕೆ ಒತ್ತು ಕೊಡುತ್ತಾರೆ. ಅಂದರೆ ತಾನು ಕಲಿಯೋದ ಜೊತೆಗೆ ತನ್ನ ಸ್ನೇಹಿತರ ಜೊತೆಗೆ ಇಲ್ಲಿ ಕಲಿಯುವುದಕ್ಕೆ ಹೆಚ್ಚು ಒತ್ತು ಕೊಡ್ತಾರ ಅಂತ ಹೇಳ್ಬೋದು. ನೆಕ್ಸ್ಟು ಚಟುವಟಿಕೆಗಳ ಮೂಲಕ ಕಲಿಕೆ ಹಾಗೂ ನೇರ ಅನುಭವಗಳ ಅಗತ್ಯವಿದೆ. ಮಕ್ಕಳು ಸ್ವತಃ ಕಲಿಯಲು ಸೂಕ್ತ ಸಾಮಗ್ರಿಗಳು ಹಾಗೂ ಅವಕಾಶ ಅವಕಾಶಗಳನ್ನು ಒದಗಿಸಬೇಕು. ಅಂದರೆ ಮಕ್ಕಳು ಕಲಿ ಕಲಿಬೇಕಾದ್ರೆ ಅವರಿಗೆ ಒಂದು ಪ್ರಾತ್ಯಕ್ಷಿತೆ ಅಂದರೆ ನೇರ ಅನುಭವ ಮತ್ತು ಅವರು ಚಟುವಟಿಕೆ ಮೂಲಕ ತಾವೇ ಕಲಿಯಬೇಕು ಕಲಿಯಲು ಅವರಿಗೆ ಏನು ಮಾಡ್ಬೇಕು, ನಾವು ಅವಕಾಶ ಒಡಗಿ ಒದಗಿಸ್ಕೊಡ್ಬೇಕು. ಕೊನೆಯದಾಗಿ ವಿದ್ಯಾರ್ಥಿಯು ತನ್ನದೇ ಆದ ಚಟುವಟಿಕೆಯ ಮೂಲಕ ಹೊಸ ಅರಿವನ್ನು ಪಡೆಯಲು ಸಹಾಯ ಸಹ ನಾವು ಮಾಡಬೇಕು. ಸೊ ಈ ಒಂದು ಪಿಯಾಜೆಯವರ ಬೌದ್ಧಿಕ ವಿಕಾಸದ ಹಂತಗಳ ಕ್ಲಾಸ್ ನಿಮ್ಗೆ ಇಷ್ಟವಾದಲ್ಲಿ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.